ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ Padmashri doctor C R Chandrashekhar ಅವರು. ಅವರು ನಿಮ್ಹಾನ್ಸದ ಪ್ರತಿಷ್ಠಿತ ಆಸ್ಪತ್ರೆಯ ಅಧೀಕ್ಷಕರಾಗಿ ನಿವೃತ್ತರಾಗಿ ತಮ್ಮ ಪ್ರವೃತ್ತಿಯಲ್ಲಿ ಸೇವೆಯನ್ನ ಮತ್ತೆ ಸಾಹಿತ್ಯ ಸೇವೆಯನ್ನ ನಡೆಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಸಮಾಜದ ಕಳಕಳಿ ಎಷ್ಟಿದೆ ಅಂತಂದ್ರೆ, ಇತ್ತೀಚಿನ ದಿನದಲ್ಲಿ ಈ ತಲಬು ವ್ಯಸನಗಳು ಯುವಕರಲ್ಲಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅಕಾಲಿಕವಾಗಿ ಮರಣ ಹೊಂದ್ತಾ ಇದೆ. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ ಬೆಂಗಳೂರಿನ ಕಾಲೇಜ್ಗಳಲ್ಲಿ ಕುಡಿತ ಶೇಕಡ ನೂರಕ್ಕೆ ಇಪ್ಪತ್ತೆಂಟರಷ್ಟು ಅಂತ ಗೊತ್ತಾಗಿದೆ. ಇದು ಆತಂಕಕಾರಿಯಾದಂಥ ವಿಚಾರ. ಮೊನ್ನೆ ತಾನೇ ನಾನು ಮೈಸೂರಿಂದ ಬರ್ಬೇಕಾದ್ರೆ ಪರಿಚಯದವ್ರು ಫೋನ್ ಮಾಡಿದ್ರು, ಡಾಕ್ಟ್ರಮ್ಮ ಡಾಕ್ಟ್ರಮ್ಮ ಅಂತ. ತುಂಬಾ ಗಾಬರಿಯಾಗಿದ್ರು. ನನ್ನ ತಮ್ಮ ಇಪ್ಪತ್ತೈದು ವರ್ಷದವನು ಎಲ್ಲ ವ್ಯಸನಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಹೇಗೆ ಬಿಡಿಸೋದು, ಎಲ್ಲಿ ಕರ್ಕೊಂಡು ಹೋಗೋದು, ಏನ್ ಮಾಡಿದ್ರು ಆಗ್ತಾ ಇಲ್ಲ, ಪ್ರೈವೇಟ್ ಅಲ್ಲಿ ಅಡ್ಮಿಟ್ ಮಾಡಿ ಎಲ್ಲ ಮಾಡಿದ್ವಿ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ, ಲಕ್ಷಾಂತರ ಖರ್ಚಾದ್ರೂ ಕೂಡ ಪ್ರಯೋಜನ ಆಗಿಲ್ಲ ಅಂತ ಕೇಳಿದ್ರು. ಹಾಗಾಗಿ ಬನ್ನಿ, ನಾವು ಹಾರ್ಸಸ್ ಮೌತ್ ಅಂತಂದ್ರೆ ಆ ವ್ಯಕ್ತಿಗಳನ್ನೇ ಟ್ರೀಟ್ಮೆಂಟ್ ಮಾಡುವಂತ ಚಂದ್ರಶೇಖರ್ ಅವರಿಂದ ಅವ್ರ ಮಾತನ್ನ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ. ಶುರು ಮಾಡೋಣ
ಈ ವ್ಯಸನದ ಬಗ್ಗೆ ಹೇಳಿ ಹೇಳಿ ಸರ್, ವ್ಯಸನದ ಬಗ್ಗೆ ಹೇಳಿ.
ಓಕೆ. ಅಡಿಕ್ಷನ್ಸ್ ಅಥವಾ ವ್ಯಸನ ಅಥವಾ ಸಾಮಾನ್ಯ ಭಾಷೆಯಲ್ಲಿ ಚಟ ಸೊ ನೀವು ಹೇಳಿದಾಗೆ ಈಗ ನಂಬರ್ ಒನ್ ಸಮಸ್ಯೆ ಆಗ್ತಾ ಇದೆ ಪ್ರಪಂಚದಾದ್ಯಂತ.
ಚಟ, ದುಶ್ಚಟ. ಹೌದು,
ನಮ್ಮ ದೇಶದಲ್ಲೂ ನಮ್ಮ ಬೆಂಗಳೂರಿನಲ್ಲೂ ಚಟಗಳು ಅತ್ಯಂತ ವಿಪರೀತ ದೊಡ್ಡ ಸಮಸ್ಯೆ ಆಗ್ತಾ ಇದೆ.
ವಿಪರೀತ ವಿಪರೀತ ಆಗ್ಬಿಟ್ಟಿದೆ, ಹ್ಮ್
ಸೊ ಚಟಗಳ ಇತಿಹಾಸ ಬಹಳ ದೀರ್ಘ, ಐದು ಸಾವಿರ ವರ್ಷಗಳ ಹಿಂದಕ್ಕೂ ಹೊರಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮಲ್ಲಿ ಭಂಗಿ ಸೇದೋದು, ಗಾಂಜಾ ಸೇದೋದು ಐದು ಸಾವಿರ ವರ್ಷಗಳಿಂದಲೂ ರೆಕಾರ್ಡ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಚೈನಾದಲ್ಲಿ ಅದಕ್ಕಿಂತ ಹಿಂದಿನ ಕಾಲದಿಂದನೂ ಅಫೀಮನ್ನ ಸೇವನೆ ಮಾಡ್ತಕ್ಕಂಥದ್ದು ರೆಕಾರ್ಡ್ ಆಗಿದೆ.
ಹ್ಮ್ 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 ಹ್ಮ್
ಈ ಎರಡು, ಒಂದು ಸಿಗರೇಟ್ ಸ್ಮೋಕಿಂಗ್, ಆಮೇಲೆ ಆಲ್ಕೋಹಾಲ್, ಮದ್ಯಪಾನಗಳು, ನಂತರ ಈಗ ಆ ನಶೆ ಬರ್ತಕ್ಕಂಥ ಪದಾರ್ಥಗಳನ್ನ ಸೇವನೆ ಮಾಡ್ತಕ್ಕಂಥ ಆ ಅಭ್ಯಾಸ, ದುರಭ್ಯಾಸ, ಚಟ ಇವತ್ತು ಹದಿ ವಯಸ್ಸಿನ ಹುಡುಗ ಹುಡುಗಿಯರಲ್ಲಿ, ಯುವ ಜನರಲ್ಲಿ, ಹಾಗೆ ಶಾರೀರಿಕ ಶ್ರಮ ಪಡ್ತಕ್ಕಂಥ ಟ್ರಕ್ ಡ್ರೈವರ್ಸ್ ಆಗ್ಬೋದು, ಕಾರ್ ಡ್ರೈವರ್ಸ್ ಆಗ್ಬೋದು, ಅಥವಾ ಆಟೋ ಚಾಲಕರಾಗ್ಬೋದು, ಅಥವಾ ಕೂಲಿ ಕಾರ್ಮಿಕರಾಗ್ಬೋದು.
ಹ್ಮ್ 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 ಡ್ರಗ್ಸ್. ಹ್ಮ್ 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 ಹ್ಮ್
ಅವ್ರು ಹೇಳ್ತಾರೆ, ಸರ್ ಬೆಳಿಗ್ಗೆಯಿಂದ ಸಾಯಂಕಾಲ ದುಡಿತೇವೆ, ಆ ಸಂಜೆಗೆ ನಮಗೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕು, ಅದರಿಂದ ಏನ್ ಮಾಡ್ತೀರಿ, ಒಂದು ಬಾಟ್ಲ್ ಹಾಕ್ಬಿಡ್ತೀವಿ ಸರ್, ಒಂದು ಪ್ಯಾಕೆಟ್ ಸರಾಯಿ ತಗೊಂಡ್ಬಿಡ್ತೇವೆ.
ಹ್ಮ್ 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 ಸರ್, ಇದು ಸುಸ್ತಾಗಿ ರಾತ್ರಿ ತಗೊಳ್ತೀವಿ ಅಂತ ಹೇಳ್ತಾರೆ.
ಅಥವಾ
ನಾನ್ ನೋಡಿದ ಪ್ರಕಾರ ಬೆಳಗ್ಗೆನೂ ಶುರು ಆಗ್ಬಿಡುತ್ತೆ.
ಹಾ ಹಗಲು ಆಮೇಲೆ ಚಟ ಆದಾಗ ಇಡೀ ಬೆಳಿಗ್ಗೆ ಫಸ್ಟ್ ಕೆಲಸವೇ
ಆ ಹಾ, ಇಡೀ ದಿನಾನೇ ಹೋಗ್ಬಿಡುತ್ತೆ. ಹೌದು.
ಚಟದಲ್ಲಿ ಬೆಳಿಗ್ಗೆ ಎತ್ತಿದ್ದಾಗೇನೆ ಆ ಡ್ರಗ್ಸ್ ಬೇಕು, ಹಾಗೆ ಮಲಗೋ ಮೊದಲು ಡ್ರಗ್ಸ್ ಬೇಕು.
ಹ್ಮ್ ಹ್ಮ್ ಹ್ಮ್
ಇಡೀ ದಿವಸ ಎಲ್ಲಿಂದಲ್ಲಿ ಈಗ ನೋಡಿ, ನಾಳೆ ಇವತ್ತು ರಾತ್ರಿ ಏನಾಗುತ್ತೆ ನೋಡ್ತೀನಿ, ಎಂ ಜಿ ರೋಡ್ನಲ್ಲಿ, ಬ್ರಿಗೇಡ್ ರೋಡ್ನಲ್ಲಿ ಅಥವಾ ನಾನೂರು ರೆಸಾರ್ಟ್ಗಳಲ್ಲಿ ಮದ್ಯದ ಹೊಳೆಯೇ ಹರಿಯುತ್ತೆ, ಡ್ರಗ್ಸ್ನ ಹೊಳೆಯೇ ಹರಿಯುತ್ತೆ.
ಹ್ಮ್ ಹೌದು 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 ಹ್ಮ್ ಹ್ಮ್
ಪ್ರತಿ ದಿವಸ ಟನ್ಗಟ್ಟಲೆ ಗಾಂಜಾ ಮತ್ತಿತರ ಎಂ ಆರ್ ಡಿ ಇತ್ಯಾದಿ ನಶೆ ಪದಾರ್ಥಗಳನ್ನ ಹಿಡಿತಾ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಆ ಅದಕ್ಕೆ ನೂರು ಪಟ್ಟು ರಕ್ತ ಬೀಜಾಸುರ ಡಾಕ್ಟರ್ ಪರಮೇಶ್ವರ್ ಅದೇ ಹೇಳ್ತಾರೆ, ನಮ್ಮ ಗೃಹ ಸಚಿವರು ಅದನ್ನೇ ಹೇಳ್ತಾರೆ, ಚಂದ್ರಶೇಖರ್ ಪ್ರತಿ ದಿವಸ ಹಿಡಿತೇವೆ, ಟನ್ ಗಟ್ಟಲೆ ಹಿಡಿತೇವೆ, ಆದ್ರೆ ಮತ್ತೆ ನೂರು ಟನ್ ಬಂದ್ ಬೀಳುತ್ತೆ.
ಹ್ಮ್ ಹೌದು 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 ಹ್ಮ್ ಹ್ಮ್
ಅಷ್ಟು ಮಟ್ಟಿಗೆ ಈ ಜಾಲ ಬಹಳ ಸ್ಟ್ರಾಂಗ್ ಆಗಿದೆ.
ಹೌದು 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 ಹೌದು
ಮತ್ತೆ ಅವರು ವಿದ್ಯಾರ್ಥಿಗಳನ್ನೇ, ಯುವಜನರನ್ನೇ ಪೆಡ್ಲರ್ಸ್ ಆಗಿ ಉಪಯೋಗಿಸ್ತಾರೆ.
ಹೌದು
ಮೂಲ ಮಾರಾಟ ಮಾಡೋರು ಮನೆಯಲ್ಲೇ ಇರ್ತಾರೆ, ಅವ್ರು ಸಿಕ್ಕಾಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಈ ವಿದ್ಯಾರ್ಥಿಗಳನ್ನ, ಹೈಸ್ಕೂಲ್ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು, ಅಥವಾ ಈ ಆಟೋ ಚಾಲಕರು, ಅಥವಾ ಎಲ್ಲ ಗೂಡಂಗಡಿಗಳು, ಗೂಡಂಗಡಿಗಳಲ್ಲಿ ಇಟ್ಟು ಮಾರಾಟ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಗೊತ್ತಾಗೋದೇ ಇಲ್ಲ, ಪೊಲೀಸರಿಗೂ ಸಂಶಯ ಬರೋದೇ ಇಲ್ಲ.
ಹ್ಮ್
ಹಾಗಾಗಿ ಈ ಅಡಿಕ್ಷನ್ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಸ್ಮೋಕಿಂಗ್ ನಲ್ಲಿ ಮೊದಲನೇ ಸ್ಥಾನ ಸ್ಮೋಕಿಂಗ್, ಇದೇ ಗೇಟ್ವೇ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಜನ ಎಂಟರ್ ಆಗ್ತಾರೆ. ಸಿಗರೇಟ್ ಸೇರ್ತಕ್ಕಂಥದ್ದು, ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಲೋಯರ್ ಕ್ಲಾಸ್ ಸೆಕ್ಷನ್ ಅಲ್ಲಿ ಬೀಡಿ ಸೇರ್ತಕ್ಕಂಥದ್ದು. ಆಮೇಲೆ ಚೂಯಿಂಗ್ ಟೊಬ್ಯಾಕೊ, ಇದು ಅತ್ಯಂತ ರ್ಯಾಂಪೆಂಟು.
ಹ್ಮ್ ಹ್ಮ್ ಗುಟ್ಕಾ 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 ಹ್ಮ್
ಎಸ್ಪೆಷಲಿ ನಮ್ಮ ನಾರ್ತ್ ಕರ್ ನಾರ್ತ್ ಕರ್ನಾಟಕ ಹೋಗ್ಬಿಡಿ, ನಾರ್ತ್ ಇಂಡಿಯಾ ಹೋಗ್ಬಿಡಿ, ಎಲ್ಲರ ಬಾಯಿನಲ್ಲೂ ಗುಟ್ಕಾ ಇರುತ್ತೆ, ಖೈನಿ ಇರುತ್ತೆ,
ಹ್ಮ್ ಎಲ್ಲಂದ್ರೆ ಅಲ್ಲಿ ಉಗಿತಾರೆ, ಗಲೀಜ್ ಮಾಡ್ತಾರೆ, ಹೊಲ್ಸ್ ಮಾಡ್ತಾರೆ.
ಹೋಗಿದ್ದಾರೆ, ಗಲೀಜ್ ಮಾಡ್ತಾರೆ. ಜೊತೆಗೆ ಆ ಅದರಿಂದ ಬರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಯನ್ನ ಆಮೇಲೆ ನರಳಿ ನೋವಿಂದ ನರಳ್ತಾರೆ.
ಹ್ಮ್ ಹ್ಮ್
ಹಾಗೆ ಡ್ರಿಂಕಿಂಗ್, ಎಲ್ಲ ಮದ್ಯಪಾನಿಗಳು ಬೀರಿಂದ ಶುರುವಾಗಿ ಬ್ರಾಂದಿ, ವಿಸ್ಕಿ, ಜಿನ್ನು, ರಮ್ಮು ಎಲ್ಲ ಶುರುವಾಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಇದು ನಶೆ ಪದಾರ್ಥಗಳು, ಗಾಂಜಾ ಆಗ್ಬೋದು, ಅದರ ಸುಧಾರಿತ ಫಾರ್ಮ ಚರಸ್ಸು, ಹಶೀಶು, ನಂತರ ಓ ಪಿ ಎಸ್ ನಲ್ಲಿ ಹೆರಾಯಿನು, ಬ್ರೌನ್ ಶುಗರು ಅತ್ಯಂತ ಎಕ್ಸ್ಪೆನ್ಸಿವ್.
ಹ್ಮ್ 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 ಹ್ಮ್
ಅತ್ಯಂತ ಒಂದು ಹೆರಾಯಿನ್ ಇಂಜೆಕ್ಷನ್ಗೆ ಆ ನೀವು ಐನೂರು ರೂಪಾಯಿ ಕೊಡ್ಬೋದು, ಸಾವಿರ ಬೇಕಾಗ್ಬೋದು, ಎರಡು ಸಾವಿರ ಆಗ್ಬೋದು.
ಹ್ಮ್
ಒಂದು ಕೆ ಜಿ ಹೆರಾಯಿನ್ ಬಂತು ಅಂತಂದ್ರೆ ಒಂದು ಎರಡು ಕೋಟಿ ಈಗ ಮಾರ್ಕೆಟ್ ಬೆಲೆ.
ಹ್ಮ್ ಈ- ಈ ಸಾಹುಕಾರರು, ಫಿಲ್ಮ್ ಆಕ್ಟರ್ಗಳು ಅದನ್ನೇ ಬಳಸೋದು. ಹ್ಮ್
ಅದನ್ನೇ ಬಳಸೋದು. ಮತ್ತೆ ಅದನ್ನ ಪೆಡ್ಲ್ ಮಾತ್ರ, ಯಾಕಂದ್ರೆ ಅದ್ರಲ್ಲಿ ಸಾಕಷ್ಟು
ಸರ್, ನೀವು ನೀವು ಹಶೀಶ್ ಅಂದ್ರಲ್ಲ ಸರ್, ಈ ಹಶೀಶು ಆ ಮಧ್ಯ ಏಷ್ಯಾನಲ್ಲಿ ಅವರು ಅರಬ್ರು ಯಾರಿಗಾದ್ರೂ ತಮ್ಮನ್ನ ಸಾ ಒಬ್ಬರನ್ನ ಸಾಯಿಸ್ಬೇಕು ಅಂದ್ರೆ ಹಶೀಶ್ ಕೊಟ್ಟು ಅವ್ರಿಗೆ ಅವ್ರ ಕಡೆಯಿಂದ ಸಾಯಿಸ್ತಾ ಇದ್ರಂತೆ.
ಹೌದು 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 <laughs>
ಆ ನಶೆಯಲ್ಲಿ, ಆ ತಲುಬ್ನಲ್ಲಿ ಅವ್ರು ಹೇಳಿದ್ದನ್ನ ಮಾಡ್ತಾ ಇದ್ರಂತೆ.
ಹೌದು ಹಾ ಹೌದು
ಅದಕ್ಕೆ ಆ ಅಸಾಸಿನ್ ಅನ್ನೋ ವರ್ಡ್ ಈ ಹಶೀಶಿನಿಂದ ಬಂದಿದೆ.
ಬಂದಿದ್ದು. ಆಮೇಲೆ ಇಲ್ಲೂ ಅಷ್ಟೇನೆ, ಎಲ್ಲಾ ಕ್ರಿಮಿನಲ್ಸ್ಗಳು, ಅಪರಾಧಿಗಳು ಅಪರಾ ಅಪರಾಧ ಮಾಡೋ ಮೊದಲು ಸೇವನೆ ಮಾಡ್ತಾರೆ, ಅಥವಾ ಬೇರೆಯವರಿಗೆ ಕೊಟ್ಟು ಆ ನೀವು ಅಪರಾಧ ಮಾಡಿ ನಿಮ್ಗೆ ಇಷ್ಟು ಹೆರಾಯಿನ್ ಕೊಡ್ತೇವೆ, ಗಾಂಜಾ ಕೊಡ್ತೇವೆ, ಹೋಗಿ ಕೊಂದು ಬನ್ನಿ, ದರೋಡೆ ಮಾಡಿ ಬನ್ನಿ ಅಂತ.
ಕ್ರಿಮಿನಲ್ಸ್, ಹೌದು ಹೌದು ಹ್ಮ್ ಹೌದು ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಆಮೇಲೆ ಕೊಕೈನ್, ಇದು ಕೂಡ ಅತ್ಯಂತ ಅಪಾಯಕಾರಿ, ಅತ್ಯಂತ ಕಾಸ್ಟ್ಲಿ ಇದು.
ಹ್ಮ್ ಹೌದು
ನಂತರ ಸಾಲ್ವೆಂಟ್ಸ್, ಈ ಜೆರಾಕ್ಸ್ ಇಂಕು, ನೇಲ್ ಪಾಲಿಶು ರಿಮೂವರು, ಹಾಗೆ ಪೆಟ್ರೋಲ್ ಸೇಫ್ ಮಾಡೋದು, ಮೂಸ್ ನೋಡ್ತಕ್ಕಂಥದ್ದು
ಹ್ಮ್ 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 ಈ ಈ ಸರ್ಕ ಸರ್ಕಾರಿ ಬ- ಶಾಲೆಗಳ ಮಕ್ಕಳು ಕೂಡ ಅದನ್ನ ತಗೊಳ್ತಾ ಇದ್ದಾರೆ ಸರ್, ಇವುಗಳನ್ನ, ಈ ಪಾಲಿಶ್ ಇದನ್ನೆಲ್ಲ.
ತಗೋ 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 ತಗೋತಾ ಇದೆ.
ಹ್ಮ್
ಹೌದು, ಪಾಲಿಶ್. ಆಮೇಲೆ ಮೆಡಿಸಿನ್ಸ್ ಅಲ್ಲಿ ಮುಖ್ಯವಾಗಿ ನಮ್ಮ ಟ್ರ್ಯಾಂಕ್ಯುಲೈಸರ್ಸ್, ಶಮನಕಾರಿ ಮಾತ್ರೆಗಳು.
ಹ್ಮ್ ಹ್ಮ್
ಹಿಂದೆ ಕಾಂಪೋಸ್ ಮಾತ್ರೆಯನ್ನು ತಗೊಳ್ಳೋರು, ಈಗ ಟ್ರೈಕಾ ಮಾತ್ರೆ ತೆಗೆದುಕೊಳ್ತಾರೆ, ರೆಸ್ಟಿಲ್ ಮಾತ್ರೆ ತೆಗೆದುಕೊಳ್ತಾರೆ.
ಹೌದು
ನಾವು ಯಾವುದೇ ಮೈನರ್ ತೆಗೆದುಕೊಟ್ರೆ ನಾವು ಒಂದ್ ಹೇಳ್ತು ಅಂದ್ರೆ ಹತ್ತು ತೆಗೆದುಕೊಂಡು ಆ ಅದಕ್ಕೆ ಚಟ ಬೆಳೆಸ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆಲ್ಕೋಹಾಲ್ ಜೊತೆಗೆ ಈ ಕಾಂಪೋಸ್ ಮಾತ್ರೆ, ಟ್ರೈಕಾ ಮಾತ್ರೆ ಸೇರಿಸ್ಬಿಡ್ತಾರೆ, ಕಿಕ್ ಬರುತ್ತೆ ಅಂತ.
ಹ್ಮ್ ಹ್ಮ್ ಹೌದು ಹೌದು
ಆಮೇಲೆ ಈಗ ಗ್ಯಾಮ್ಲಿಂಗು ಮತ್ತೆ ಜೂಜಾಟ, ಬೆಟ್ಟಿಂಗ್, ಇದು ಅತ್ಯಂತ ರ್ಯಾಂಪೆಂಟ್ ಆಗಿ ಈಗ ಮೊಬೈಲ್,
ಹೌದು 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 ಅದು ಕ್ರಿಕೆಟ್ ಬೆಟ್ಟಿಂಗ್ ಅಂತೂ ವಿಪರೀತ ಆಗಿ ಹೋಗ್ಬಿಟ್ಟಿದೆ, ತುಂಬಾ ಜನ ದುಡ್ಡು ಕಳ್ಕೊಂಡಿದ್ದಾರೆ.
ಕ್ರಿಕೆಟ್ ಅಷ್ಟೇ ಅಲ್ಲ, ಕ್ರಿಕೆಟ್ ಯಾವುದೇ ಆಟ ಆಗಲಿ, ಯಾವುದೇ ಆಟ ಆಗಲಿ, ಒಂದು ಎಲೆಕ್ಷನ್ ನಡೀಲಿ, ಯಾರು ಗೆಲ್ತಾರೆ, ಎಷ್ಟು ಮಾರ್ಜಿನಿಂದ ಗೆಲ್ತಾರೆ, ಅಥವಾ ಕೋಳಿ ಅಂಕ ಅಥವಾ ಟಗರು ಕಾಳಗ, ಯಾವುದೇ ಆಟಗಳಲ್ಲಿ ಬೆಟ್ಟಿಂಗ್ ಮಾಡ್ತಕ್ಕಂಥದ್ದು ಈಗ ಅತ್ಯಂತ ಸಾಮಾನ್ಯ.
ಹ್ಮ್ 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 ಹ್ಮ್
ಅದರಲ್ಲಿ ಸಾಕಷ್ಟು ಬುಕ್ಕಿಗಳಿದ್ದಾರೆ, ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂತ ಅವರೇ ನಿರ್ಧಾರ ಮಾಡ್ತಾರೆ.
ಹ್ಮ್
ಆ ಬೆಟ್ ಕಟ್ಟೋರಿಗೆ ಮೂರು ನಾಮ ಹಾಕ್ತಾರೆ.
ಹ್ಮ್ ಹ್ಮ್
ಆಮೇಲೆ ಗ್ಯಾಜೆಟ್ಸ್ ನೀವಾಗಲೇ ಮಾಡಿದ್ರಿ, ನಮ್ಮ ಮೊಬೈಲ್ಗಳು, ಟಿವಿಗಳು, ಇಂಟರ್ನೆಟ್, ಇದು ಗಂಟೆಗಟ್ಟಲೆ ಬೆಳಿಗ್ಗೆ ಎದ್ರೆ ಶುರುವಾಗಿದ್ದು ಅಂಗೈಯಲ್ಲಿ ಅರಗಿಣಿ.
ಹ್ಮ್ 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 ಹ್ಮ್
ಈ ಅರಗಿಣಿ ಮಾತಾಡುತ್ತೆ, ಹಾಡು ಹೇಳುತ್ತೆ, ನೋಡಬಾರ್ದನ್ನ ನೋಡ್ಸುತ್ತೆ.
ಹ್ಮ್
ಇದಕ್ಕೆ ನಮ್ಮ ಯುವಜನ, ಮುಖ್ಯ ಮಕ್ಕಳು ಅಡಿಕ್ಟ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಇಂಟರ್ನೆಟ್, ಆ ಈಗ ಸೋಷಿಯಲ್ ಮೀಡಿಯಾ, ದಿನಾ ಬೆಳಗಾದ್ರೆ ಫೇಸ್ಬುಕ್ ನೋಡ್ಬೇಕು, ದಿನಾ ಬೆಳಗಾದ್ರೆ ಇನ್ಸ್ಟಾಗ್ರಾಮ್ ಮಾಡ್ಬೇಕು.
ಹ್ಮ್
ಇದಕ್ಕೆ ಸಾಕಷ್ಟು ಮಕ್ಕಳು, ಎಪ್ಪತ್ತು ಪರ್ಸೆಂಟ್ ಮಕ್ಕಳು ಅಬ್ಯೂಸ್ ಮಾಡ್ತಿದ್ದಾರೆ, ಅಡಿಕ್ಟ್ ಆಗ್ತಿದ್ದಾರೆ.
ಹ್ಮ್ ಹೌದು. ಯುವಕರು ಕೂಡ ಅಷ್ಟೇ, ರಾತ್ರಿ ಎಲ್ಲ ಇದ್ ಮಾಡ್ತಾ ಇದ್ರು.
ಅವ್ರು ಯುವಕರು ಮತ್ತೆ ವಯಸ್ಸಾದರು ವಯಸ್ಸಾದರು ಕೂಡ, ಸರ್ ಏನು ಕೆಲಸ ಇಲ್ಲ ಸರ್, ಟಿವಿ ನೋಡ್ತೀನಿ, ದಿನಕ್ಕೆ ನಾಲ್ಕು ಸೀರಿಯಲ್ ನೋಡ್ಲೇಬೇಕು, ನೋಡದೆ ಹೋದ್ರೆ ಮಾನಸಿಕ ತಡೆಯಲ್ಲ.
ಹೌದು ಹೌದು, ಅವರು ಅದೇ. ಹೌದು. ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ರಾತ್ರಿ ಹನ್ನೆರಡು ಎರಡು ಗಂಟೆ ಒಂದು ಗಂಟೆ ತನಕ ಮೊಬೈಲ್ ನೋಡ್ತಾ ಕೂತಿರ್ತಾರೆ.
ನಿದ್ರೆ ಮಾಡಲ್ಲ.
ಯಾಕೆ ಅಡಿಕ್ಷನ್ ಅಂದ್ರೆ ಏನು ಅಂತಂದ್ರೆ ಸೇವಿಸಲೇಬೇಕು, ಮಾಡಲೇಬೇಕು ಎಂಬ ಬಲವಾದ ಬಯಕೆ.
ಹ್ಮ್ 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 ಹ್ಮ್
ಎಷ್ಟೊಂದು ಸ್ಟ್ರಾಂಗ್ ಆಗಿ ಬಯಕೆ ಬರುತ್ತೆ ಅಂತಂದ್ರೆ ವ್ಯಕ್ತಿಗೆ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ.
ಹಾ
ಪ್ರಮಾಣ ಮಾಡ್ತೇನೆ, ನಾನು ಸೇರೋದಿಲ್ಲ, ನಾನು ಕುಡಿಯೋದಿಲ್ಲ ಅಂತ. ಆದ್ರೆ ಆ ಟೈಮ್ ಬಂತು ಅಂತಂದ್ರೆ ಪ್ರಮಾಣ ಆಣೆಗಳೆಲ್ಲ ಮರ್ತು ಹೋಗುತ್ತೆ.
ಹ್ಮ್
ಹೆಂಡತಿ ಅಡ್ಡ ಬಂದ್ರೆ ಅವಳು ನೂಗ್ತಾನೆ, ಮಕ್ಕಳ ಅಡ್ಡ ಬಂತಂದ್ರೆ ಕೊಂದು ಹಾಕ್ಲಿಕ್ಕೂ ತಯಾರಾಗ್ತಾನೆ, ಹಾಗೆ ಸಾಲ ಮಾಡಕ್ ತಯಾರಾಗ್ತಾನೆ.
ಹ್ಮ್ ಹಾ ಹ್ಮ್
ಇದು ಕ್ರೇವಿಂಗ್ ಅಂತ ಹೇಳ್ತೇವೆ.
ಹ್ಮ್
ಈ ಕ್ರೇವಿಂಗ್ ಇಂದಾಗಿ ಜನ ಬಿಡೋದಕ್ಕೆ ಬಹಳ ಕಷ್ಟ ಪಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಏನಾದ್ರು ಮಾಡಿ ಸೇವನೆ ಮಾಡೋಣ ಅಂತ.
ಹ್ಮ್
ಹಾಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಸಾಲಗಳಾಗ್ತವೆ, ಕೌಟುಂಬಿಕ ಜಗಳ ಆಗುತ್ತೆ, ಯಾವುದು ಅವ್ರು ಕೇರ್ ಮಾಡಲ್ಲ ಕೇರ್ ಮಾಡಲ್ಲ.
ಹ್ಮ್ ಹ್ಮ್
ಮನೆಯವರು ಸಾಕಷ್ಟು ಅವ್ರಿಗೆ ಗೋಳು, ಹೆಂಡತಿ, ಮಕ್ಕಳು ಅಥವಾ ತಂದೆ ತಾಯಿ.
ಹ್ಮ್
ಹಾಗೆ ಉದ್ಯೋಗ ಕಳ್ಕೊಳ್ತಾರೆ.
ಹ್ಮ್
ಹಾಗೆ ಸೋಷಿಯಲ್ ಸಾಮಾಜಿಕ ಸಮಸ್ಯೆಗಳು ಉಂಟಾಗುತ್ತೆ.
ಹ್ಮ್
ಕೆಲವರಿಗೆ ಇದೊಂದೇ ಕೆಲಸ, ಸ್ನೇಹಿತರು ಬೇಡ, ಬಂಧುಗಳು ಬೇಡ, ಯಾವ ಸಾಮಾಜಿಕ ಸಂಪರ್ಕ ಬೇಡ.
ಹ್ಮ್ ಹ್ಮ್
ಹಾಗೆ ಕಾನೂನಿನ ತೊಡಕುಗಳು, ಡ್ರಿಂಕಿಂಗ್ ಅಂಡ್ ಡ್ರೈವಿಂಗ್ ಹಿಡಿತಾರೆ, ಫೈನ್ ಹಾಕ್ಸ್ಕೊಳ್ತಾರೆ.
ಹ್ಮ್ ಹ್ಮ್
ಆಕ್ಸಿಡೆಂಟ್ ಮಾಡ್ತಾರೆ. ನೋಡಿ, ಚಿತ್ರದುರ್ಗದಲ್ಲಿ ಆ ಡ್ರಿಂಕಿಂಗ್ ಡ್ರೈವಿಂಗ್ ಇಂದ ಹನ್ನೆರಡು ಜನ ಸಜೀವ ಬೆಂದು ಹೋದ್ರು ಬೆಂದು ಹೋದ್ರು. ಹೀಗಾಗಿ ಐವತ್ತು ಲಕ್ಷ ಜನ ರೋಡ್ ಆಕ್ಸಿಡೆಂಟ್ ನಲ್ಲಿ ಸಾಯ್ತಾರೆ. ಅದಕ್ಕೆ ಮುಖ್ಯವಾದ ಕಾರಣ ಆಲ್ಕೋಹಾಲ್ ಸೇವನೆ, ಆಲ್ಕೋಹಾಲ್ ಸೇವನೆ, ಕುಡಿದು ಗಾಡಿ ಓಡಿಸ್ತಕ್ಕಂಥದ್ದು. ಹಾಗೆ ಸೇವನೆ ಪ್ರಮಾಣವನ್ನ ಹೆಚ್ಚು ಮಾಡ್ತಾ ಹೋಗ್ಬೇಕಾಗ್ತದೆ. ಇವತ್ತು ಒಂದ್ ಪೆಗ್ಗು, ನಾಳೆ ಎರಡು ಪೆಗ್ಗು, ಆರು ತಿಂಗಳಲ್ಲೇ ಅದು ಒಂದ್ ಕ್ವಾರ್ಟರ್, ಎರಡು ಕ್ವಾರ್ಟರ್, ಮೂರ್ ಕ್ವಾರ್ಟರ್ ಹೊರಟೋಗುತ್ತೆ. ಇವತ್ತು ಐದು ಗ್ರಾಮು ಗಾಂಜಾ, ಆಮೇಲೆ ಐವತ್ತು ಗ್ರಾಮು, ಆಮೇಲೆ ನೂರು ಗ್ರಾಮ್ ಹೊರಟೋಗುತ್ತೆ. ಯಾಕಂದ್ರೆ ಸೇವನೆ ಪ್ರಮಾಣ ಹೆಚ್ಚು ಮಾಡೋದಕ್ಕೆ ಮನಸ್ಸು ಕೇಳುತ್ತೆ. ಹಾಗೆ ರಿಸಲ್ಟ್ ಏನು? ಎಲ್ಲಾ ಅಂಗಾಂಗಗಳು ಡ್ಯಾಮೇಜ್ ಆಗ್ಬಿಡುತ್ತೆ. ನೋಡಿ, ಚಿತ್ರದಲ್ಲಿ ಮೆದುಳನ್ನು ತೋರಿಸಿದ್ದೇವೆ, ಮೆದುಳು ಡ್ಯಾಮೇಜ್ ಆಗುತ್ತೆ. ಲಿವರ್ ತೋರಿಸಿದ್ದೇವೆ, ಲಿವರ್ ಡ್ಯಾಮೇಜ್ ಆಗುತ್ತೆ. ಸ್ಟೊಮಕ್ ಡ್ಯಾಮೇಜ್ ಆಗುತ್ತೆ, ಜಠರ ಡ್ಯಾಮೇಜ್ ಆಗುತ್ತೆ, ಹಾಗೆ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಎಲ್ಲಾ ಅಂಗಾಂಗಗಳು ಡ್ಯಾಮೇಜ್ ಆದ್ರೂ ಕೂಡ ಇವ್ರು ಕೇಳಲ್ಲ. ಸರ್, ಹಾರ್ಟ್ ಅಟ್ಯಾಕ್ ಆಗಿದೆ, ಕುಡಿಬೇಡ ಅಂತ ಡಾಕ್ಟರ್ ಕುಡಿತಾರೆ ಸರ್. ಹಾರ್ಟ್ ಅಟ್ಯಾಕ್ ಆಗಿದೆ, ಸ್ಮೋಕಿಂಗ್ ಮಾಡಬೇಡ ಅಂತ ಸರ್, ಇವ್ರು ಕೇಳಲ್ಲ ಸರ್. ಹಾಗೆ ಫೇಲ್ ಆಗಿದ್ದಾನೆ, ನಶೆ ಪದಾರ್ಥ ಉಪಯೋಗಿಸ್ಬೇಡ ಅಂತಂದ್ರೆ ಕೇಳಲ್ಲ ಸರ್. ಹೀಗಾಗಿ ಒಂದು ಆಕ್ಸಿಡೆಂಟ್ಗಳಾಗುತ್ತೆ, ಜಗಳ ಕದನಗಳಾಗುತ್ತೆ, ಲೀಗಲ್ ಇಶ್ಯೂಸ್ ಬರ್ತದೆ, ಅಪರಾಧಗಳು ಮಾಡ್ತಾರೆ. ಯಾಕಂದ್ರೆ ಹಣಕ್ಕೋಸ್ಕರ ಅಪರಾಧ ಮಾಡ್ತಾರೆ.
ಸರ್, ನೀವು ಅಪರಾಧ ನೀವು ಅಪರಾಧ ಅಂದಿದ್ದಕ್ಕೆ ನೆನಪಾಯ್ತು. ನ್ಯಾಷನಲ್ ಬ್ಯೂರೋ ಆಫ್ ಕ್ರೈಮ್ ನವರು ಅವ್ರ ರಿಪೋರ್ಟ್ ಪ್ರಕಾರ ಹೋದ್ ವರ್ಷ ninety five percent of the crimes are conducted under the influence of this alcohol and the drugs ಅಂತ. ಅಂದ್ರೆ ಅಪರಾಧಗಳಿಗೆ ಮೂಲನೇ ಅದು ಅಂತ ಹೇಳಿದ್ದಾರೆ ಸರ್. ಹೌದು.
ಯಾಕೆ ಮೂಲಕ್ಕೆ ಹಣ ಬೇಕು, ಹಣ ಮನೇಲೆ ಕದೀಕ್ಷಣೆ ಮಾಡ್ತಾರೆ. ಒಂದು ಹುಡುಗಿ ತಾಯಿಯ ಮೂರು ಚಿನ್ನದ ಸರ ಕತ್ಕೊಂಡು ಹೋಗಿದ್ದಾಳೆ. ಯಾಕೆ ಅಂತ ನಾವೆಲ್ಲ ಇಪ್ಪತ್ತು ಜನ ಇದ್ದೇವೆ, ನಮ್ಗೆ ದುಡ್ಡು ಬೇಕು ಡ್ರಗ್ಸ್ ಸೇರ್ಕೊಳ್ಳೋದಕ್ಕೆ, ವಾರಕ್ಕೊಂದ್ಸತಿ ಒಬ್ಬರ ಮನೆ ಕದಿತೇವೆ ಅಂತ. ನೋಡಿ, ಒಂಬತ್ತನೇ ಕ್ಲಾಸ್ ಹುಡುಗಿ ತಾಯಿಯ ಸರವನ್ನ, ಬಳೆಯನ್ನ, ಮನೇಲಿರೋ ವಸ್ತುಗಳನ್ನ ಆ ಕತ್ಕೊಂಡು ಹೋಗಿ ಮಾರಾಟ ಮಾಡೋದು, ಅಡವಿಡೋದು, ಆಮೇಲೆ ಸ್ನೇಹಿತರ ಜೊತೆ ಕೂಡ್ಕೊಂಡು ಸೇರೋದು. ಹಾಗೆ
ಸರ್, ನೀವು ನೀವು ಹುಡುಗಿ ಅಂತ ಹೇಳಿದ್ದಕ್ಕೆ ನೆನಪಾಯ್ತು. ಇಡೀ ಭಾರತದಲ್ಲಿ ಪ್ರಥಮ ಫಿಮೇಲ್ ಡಿ ಅಡಿಕ್ಷನ್ ವಾರ್ಡ್ ನಿಮ್ಹಾನ್ಸ್ ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿದ್ದಾಗೆ. ಅಂದ್ರೆ ಹೆಣ್ಣು ಮಕ್ಕಳು ಕೂಡ ಅಡಿಕ್ಷನ್ಗೆ ಅಷ್ಟು ತುತ್ತಾಗ್ತಾ ಇದ್ದಾರೆ ಅನ್ನೋಕೆ ಉದಾಹರಣೆ. ಅಲ್ಲಿ ಬೆಡ್ಡೇ ಸಾಕಾಗ್ತಾ ಇಲ್ಲ, ಅಷ್ಟ್ರ ಮಟ್ಟಿಗೆ ಹೆಣ್ಮಕ್ಳು ಕೆಟ್ಟಿದ್ದಾರೆ.
ಏನು ಬೇಡ, ನೀವು ಬಾರ್ ಶಾಪ್ ಹೋಗಿ, ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಿ ಅಥವಾ ರೆಸಾರ್ಟ್ಗೆ ಹೋಗಿ ಎಷ್ಟು ಜನ ಹುಡುಗಿಯರು ಹುಡುಗರಿಗೆ ಸಮವಾಗಿ ಸೇರೋದನ್ನ, ಕುಡಿಯೋದನ್ನ ನಾವು ನೋಡ್ತೇವೆ. ವೆರಿ ಕಾಮನ್, ವೆರಿ ಕಾಮನ್ ಆಗ್ಬಿಟ್ಟಿದೆ ಈಗ. ನಾವೇನ್ ಕಮ್ಮಿ ಇಲ್ಲ ಅಂತ ಹುಡುಗಿಯರು, ನಾವೇನ್ ಕಮ್ಮಿ ಇಲ್ಲ ಹುಡುಗರಿಗೆ, ನಾವು ಸೇರೋಣ, ನಾವು ಕುಡಿಯೋಣ, ಬಿಕಮ್ ಬಿಕಮ್ ಫ್ಯಾಷನ್. ಆಮೇಲೆ ಬೇಗ ಸಾವು ಬರ್ತದೆ. ಯಾಕೆಂದ್ರೆ ಆಯುಷ್ ಕಮ್ಮಿ ಆಗ್ತಾ ಹೋಗುತ್ತೆ. ಎಂಬತ್ತು ವರ್ಷ ಬದುಕಂತ ವ್ಯಕ್ತಿ ನಲವತ್ತಕ್ಕೆ ಢಮಾರ್ ಆಗ್ತಾನೆ.
ತೊಂಬತ್ತು ವರ್ಷ ಬದುಕುವಂತ ವ್ಯಕ್ತಿ ನಲವತ್ತೈದು ನಲವತ್ತಕ್ಕೆ ಡಮಾರ್ ಆಗ್ಬೋದು. ಯಾಕೆ ಅಂತಂದ್ರೆ ಇದು ಮುಖ್ಯವಾಗಿ ನಮ್ಮ ಸಿನಿಮಾ ನಟ ನಟಿಯರು, ಹಾಗೆ ಟಿವಿ ನಲ್ಲಿ ಟಿವಿ ಬರ್ತಕ್ಕಂಥ ಜನ, ಇವರು ಹೃತಿಕ್ ರೋಷನ್ ಆಗ್ಬೋದು, ಸುದೀಪ್ ಆಗ್ಬೋದು, ಯಾವುದೇ ನಾಯಕ ನಟ ನಾಯಕಿ ಸೇದು ನೋಡಿ, ಕುಡಿಯೋದ್ ನೋಡಿ ಇವರಿಗೆ ಕ್ಯೂರಿಯಾಸಿಟಿ, ಅವರೆಲ್ಲ ಯಾಕೆ ಸೇರ್ತಾರೆ, ಯಾಕೆ ಕುಡಿತಾರೆ, ನಾವು ಕುಡಿಯೋಣ. ಆಮೇಲೆ ಸ್ನೇಹಿತರು ಒತ್ತ ಒತ್ತಾಯ, ಏ ಕುಡಿಯ ಅಂತ ತಮಾಷೆ ಮಾಡ್ತಾರೆ, ಏ ಗಂಡಸರ ನೀನು, ನೀನು ಮಾಡೋದು ಹುಡುಗಿನೇ ಅಲ್ಲ, ಸೇರಕ್ಕಾಗಲ್ವಾ ನಿಂಗೆ, ಶೇಮ್ ಶೇಮ್ ಅಂತ ಕೂಗ್ತಾರೆ. ಹಾಗೆ ಮೀಡಿಯಾ, ಇವಾಗ ಮೀಡಿಯಾ ಉಪಯೋಗಿಸ್ಕೊಂಡು ಈಗ ನೋಡಿ ತಂಬಾಕು ಎಲ್ಲಾ ನಟರು ಬರ್ತಾರೆ, ಈ ಬ್ರ್ಯಾಂಡ್ನ ತಂಬಾಕು ಸೇವನೆ ಮಾಡಿ, ಗುಟ್ಕಾ ಸೇವನೆ ಮಾಡಿ, ಈಚೆ ಲೀವ್ ಲೈಕ್ ಎ ಕಿಂಗ್, ಇಂಥ ಸಿಗರೇಟ್ ಸೇದಿ. ಹಾಗೆ ಮಾಡೆಲ್ಸ್, ಇವರೆಲ್ಲ ಮಾಡೆಲ್ ಆಗ್ಬಿಡ್ತಾರೆ. ಯಾಕಂದ್ರೆ ಅನೇಕ ಯುವಜನರ ಆರಾಧ್ಯ ದೇವರು ನಮ್ಮ ಸಿನಿಮಾ ನಟರುಗಳು, ಹಾಗೆ ನಮ್ಮ sports heroes. Ninety nine percent of sport heroes, cinema hero heroines ಇಲ್ಲ ಕುಡಿತಾರೆ, ಸ್ಮೋಕ್ ಮಾಡ್ತಾರೆ, ಗಾಂಜಾ ಸೇವನೆ ಮಾಡ್ತಾರೆ, ಎಲ್ಲ ಅನಾಚಾರ ಮಾಡ್ತಾರೆ. ಅವರ ನಡವಳಿಕೆಯನ್ನ ನಮ್ಮ ಯುವಜನ ಫಾಲೋ ಮಾಡ್ತಾರೆ. ಇದು ಅತ್ಯಂತ ದುರದೃಷ್ಟಕರ. ಇವ್ರ ಮೇಲೆ ಕೇಸ್ ಹಾಕ್ಬೇಕು, ಆದ್ರೆ ಯಾರು ಕೇಸ್ ಹಾಕೋದಿಲ್ಲ. ಎಲ್ಲೋ ಅಲ್ಲೊಂದು ಕೇಸು ರಿಜಿಸ್ಟರ್ ಆಗುತ್ತೆ, ದುಡ್ಡು ಕೊಟ್ಟು ಮುಚ್ಚ ಹಾಕ್ತಾರೆ. ಹಾಗೆ ಇನ್ನೊಂದು ಸಾಮಾನ್ಯ ಕಾರಣ, ಯಾವುದೇ ಬೇಜಾರು, ಯಾವುದೇ ದುಃಖ, ಯಾವುದೇ ಕೋಪವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ನೆಗೆಟಿವ್ ಎಮೋಷನ್ ಕಂಟ್ರೋಲ್ ಮಾಡ್ಲಿಕ್ಕೆ ಜನ, ನಮ್ಮ ಯುವಜನ, ಯಾಕಂದ್ರೆ ಅವ್ರ ನಿರಾಶೆ, ಅಕಾಡೆಮಿಕ್ ಫೇಲ್ಯೂರ್ ಆಗುತ್ತೆ, ಸಂಬಂಧಗಳು ಹರಸ ಹೋಗುತ್ತೆ, ಅಥವಾ ಅಪ್ಪ ಅಮ್ಮ ಬೈತಾರೆ, ಟೀಚರ್ಸ್ ಅವಮಾನ ಮಾಡ್ತಾರೆ, ಈ ರೀತಿ ಅನೇಕ ಎಮೋಷನಲ್ ಪ್ರಾಬ್ಲಮ್ಸ್ ಬಂದಾಗ ಅವರು ಕೌನ್ಸಿಲಿಂಗ್ ಬರೋದಿಲ್ಲ, ಸುಲಭವಾಗಿ ಬೇರೆಯವರ ಆ ಅನುಕರಣೆ ಮಾಡಿ ಸ್ಮೋಕಿಂಗು ಡ್ರಿಂಕಿಂಗ್ ಕಲ್ತ್ಕೊಂಡ್ಬಿಡ್ತಾರೆ. ಹಾಗೆ ನಾನು ಚೆನ್ನಾಗಿದ್ದೇನೆ ಅಂತಕ್ಕಂಥ ಭ್ರಮೆಯನ್ನ ಈ ನಶಾ ಪದಾರ್ಥಗಳು ಉತ್ಪತ್ತಿ ಮಾಡುತ್ತೆ. ಅದು ಗಾಂಜಾ ಆಗ್ಬೋದು, ಹೆರಾಯಿನ್ ಆಗ್ಬೋದು. ನಾನು I am great, ಆಕಾಶದಲ್ಲಿ ತೇಲಾಡ್ದಾಗೆ, ಸ್ವರ್ಗದಲ್ಲಿ ರಂಬೆ ಊರ್ವಶಿ ಡಾನ್ಸ್ ಮಾಡಿದಾಗೆ ನಮಗೆ ಕಾಣಿಸಕ್ ಶುರು ಆಗುತ್ತೆ. ಆಮೇಲೆ
ನೀವು ಸಮರೈಸ್ ಮಾಡಿ ಮುಗಿಸೋದಾದ್ರೆ ಹೇಗೆ ಸರ್, ಸಮಯದ ಅಭಾವದಿಂದ?
ಒಂದು ಕೊನೆಯದು ಲಾಸ್ಟ್ ಸ್ಲೈಡ್ ಹೋಗೋಣ. ನೋಡಿ, ಇದೊಂದು ಸ್ಲೈಡ್ ನೋಡ್ಬಿಡಿ, ಬ್ರೈನ್ ನಲ್ಲಿ ಸರ್ಕ್ಯೂಟ್ ಆಗ್ಬಿಡುತ್ತೆ. ಒಂದ್ಸರಿ ನೀವು ನಶೆ ಪದಾರ್ಥ ಇಟ್ಕೊಂತಂದ್ರೆ ಬ್ರೈನು ಈ ಒಂದು ಸರ್ಕ್ಯೂಟ್ ಅನ್ನ ಫಾರ್ಮ್ ಮಾಡಿ ತಗೊಂಡ್ರೆ ಖುಷಿ ಇಲ್ಲ, ಇನ್ಯಾವ್ದು ಖುಷಿ ಇಲ್ಲ ಅಂತ ತಮ್ಮ ಮೆಸೇಜ್ ಕೊಡುತ್ತೆ. ಹಾಗಾಗಿ ಅವ್ರು ಅಡಿಕ್ಟ್ ಆಗ್ತಾ ಹೋಗ್ತಾರೆ. ಹಾಗೆ ಟಾಲರೆನ್ಸ್ ಡೆವಲಪ್ ಆಗುತ್ತೆ. ಆಮೇಲೆ ನೀವು ಹೇಳಿದಾಗೆ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಕಮ್ಮಿ ನೋಡ್ಕೊಳ್ಳಿ. ಹಾಗೆ ಟ್ರೀಟ್ಮೆಂಟ್ ಏನು? ಸೊ ಟ್ರೀಟ್ಮೆಂಟ್ ಮುಖ್ಯವಾಗಿ ನಾಲ್ಕು ಹಂತ ನಡೆಯುತ್ತೆ. ಸೇವನೆಯನ್ನ ಥಟ್ಟನೆ ನಿಲ್ಲಿಸಬೇಕು, ಸ್ವಲ್ಪ ಬಿಟ್ಟಿನದು ಆಗೋದಿಲ್ಲ, ಇದು ಹತ್ತು ದಿವಸ. ಆಮೇಲೆ ಸೆಕೆಂಡ್ ಸ್ಟೇಜು ದೈಹಿಕ ಮಾನಸಿಕ ಅಸ್ವಸ್ಥತೆ ಚಿಕಿತ್ಸೆ ಆಗ್ಬೇಕು. ಲಿವರ್ ಡ್ಯಾಮೇಜ್ ಆಗಿದ್ಯಾ, ಬ್ರೈನ್ ಡ್ಯಾಮೇಜ್ ಆಗಿದ್ಯಾ, ಅಥವಾ ಇನ್ನೇನಾಗಿದ್ ನೋಡ್ಬೇಕು. ಮೂರನೇ ಸ್ಟೇಜ್ ನಲ್ಲಿ ಮತ್ತೆ ಶುರು ಮಾಡದಿರೋದು ಮನಸ್ಸಿಗೆ ತರಬೇತಿ, ಟ್ರೈನಿಂಗ್. ನಾಲ್ಕನೇದು ಪುನರ್ವಸತಿ. ಈ ನಾಲ್ಕು ಹಂತಗಳಲ್ಲಿ ರಿಹ್ಯಾಬಿಲಿಟೇಷನ್ ಆಗ್ಬೇಕು. ಆ, ಏನಾಗುತ್ತೆ ಅಂತಂದ್ರೆ ಮೋಟಿವೇಶನ್ ಬಹಳ ಮುಖ್ಯ ರೀ. ಹಾಗಾಗಿ ವ್ಯಕ್ತಿಗೆ ನೋಡಪ್ಪ, ಇದೆಲ್ಲ ಉಪಯೋಗಿಸಿದ್ರೆ ಎಷ್ಟು ಹಾನಿಕಾರ, ಎಷ್ಟು ಅಪಾಯಕಾರಿ, ದಯಮಾಡಿ ನೀನು ಇದನ್ನ ನಿಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡು. ಎಷ್ಟೋ ಹೇಳ್ತಾರೆ ಸರ್, ಮೂರ್ ಸಲ ಹಾಕಿದ್ರೆ ಸರ್ ಆಸ್ಪತ್ರೆಗೆ, ನಾಲ್ಕು ಸತಿ ರಿಹ್ಯಾಬ್ ಸೆಂಟರ್ ಹಾಕ್ಸಿದ್ರೆ ಸರ್, ಬಿಡಲ್ಲ ಸರ್, ಅಥವಾ ನಮ್ಮನೆ ಹೊಡೆಯಕ್
ನೋಡಿ, ಆ ಸಂಜಯ್ ದತ್ ಅಡಿಕ್ಟ್ ಆದವನು ಈಗ ಕ್ಯಾನ್ಸರ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಆದ್ರೂ ಮತ್ತೆ ಫಿಲ್ಮ್ ನಲ್ಲಿ ಆಕ್ಟಿಂಗ್ ಮುಂದುವರ್ಸಿದ್ದಾರೆ. ಹಾಗಾಗಿ ರಿಹ್ಯಾಬಿಲಿಟೇಷನ್ ಬಹಳ ಮುಖ್ಯ, ಬಿಡೋದು.
ಆದರ್ಶದಿಂದ ಬಹಳ ಮುಖ್ಯ. ಇದಕ್ಕೆ ಇಡೀ ಸಮಾಜ ಆ, ಇದಕ್ಕೆ ಜವಾಬ್ದಾರಿ ಹೊರಬೇಕಾಗತ್ತೆ.
ಹೌದು ಹೌದು
ಪೇರೆಂಟ್ಸು, ಟೀಚರ್ಸು, ವೆಲ್ ವಿಶರ್ಸು.
ಅದಲ್ದನೆ ಅದಲ್ದೆ ಸರ್ಕಾರದ ಪಾತ್ರ ಬಹಳ ಮಹತ್ವ. ಮೋದಿಯವರು ನಶಾಮುಕ್ತ ಭಾರತ್ ಅಂತ ಟ್ಯಾಬ್ಲೋನೇ ಮಾಡಿದ್ರು. ಯಾಕಂದ್ರೆ ಇಡೀ ಸಮಾಜ, ಸರ್ಕಾರ ಎಲ್ಲರೂ ಕೂಡ ಇದ್ರ ವಿರುದ್ಧ ಹೋರಾಡ್ಬೇಕು ಅಂತ.
ಹೌದು, ಆದ್ರೆ ಸರ್ಕಾರಗಳು, ಅನೇಕ ಸರ್ಕಾರಗಳು ಹಣದ ಆಸೆಗೋಸ್ಕರ ಅಥವಾ ಆ ಅವರಿಗೆ ಸಾಕಷ್ಟು ಸವಲತ್ತುಗಳು ಸಿಗುತ್ತೆ ಈ ಡ್ರಗ್ ಪೆಡ್ಲರ್ಸ್ ಇಂದ, ಹಿಡಿಯಲ್ಲ. ಅಥವಾ ಅವ್ರ ಸಂಖ್ಯೆ ಎಷ್ಟು ಜಾಸ್ತಿ ಅಂತಂದ್ರೆ ಅನೇಕ ಪೊಲೀಸ್ ಇಲಾಖೆಗಳು ಆ ವಿಫಲ ಆಗ್ತಿದ್ದಾರೆ. ಅದರಿಂದ ನಾವು ಜನಸಾಮಾನ್ಯರು ಹಾಗೆ ವೈದ್ಯರು ಇದಕ್ಕೆ ಆ ಪ್ರಚಾರ ಮಾಡ್ಬೇಕಾಗತ್ತೆ.
ಸರಿ ಸರಿ Okay, sir.
ಈ ಮುಖಾಂತರ ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದು ಅಂತಂದ್ರೆ, ದಯವಿಟ್ಟು ನಿಮ್ಮ ಮಗ ಮಗಳು ಏನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಬಾತ್ರೂಮ್ ನಲ್ಲಿ ಎಷ್ಟೊತ್ತು ಕಾಲ ಕಳೀತಾರೆ, ಲೇಟ್ ಆಗಿ ಯಾವಾಗ ಬರ್ತಾರೆ, ದಯವಿಟ್ಟು ಗಮನ. ಎಷ್ಟೋ ಗೊತ್ತೇ ಆಗೋದಿಲ್ಲ ರೀ, ಯಾಕೆಂದ್ರೆ ನಮ್ಗೆ ಗೊತ್ತಾಗ್ಲಿಲ್ಲ ಸರ್, ಗೊತ್ತೇ ಆಗ್ಲಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ ಸರ್
ಆಗ ದಯವಿಟ್ಟು ಮುಖ್ಯವಾಗಿ ನಮ್ಮ ಯುವ ಯುವಜನ ಅದು ಹೊರಗಡೆ ಹೋದಾಗ ಅವರು ಯಾವ ಸಹವಾಸ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಅವ್ರು ಕಣ್ಣಿಡ್ಬೇಕಾಗತ್ತೆ. ಕೂತ್ಕೊಂಡು ತಿಳುವಳಿಕೆ ಹೇಳ್ಬೇಕು. ಬೈದ್ರೆ ಪ್ರಯೋಜನ ಇಲ್ಲ, ಹೆದರ್ಸಿದ್ರೆ ಪ್ರಯೋಜನ ಇಲ್ಲ, ಹೊಡೆದ್ರೆ ಪ್ರಯೋಜನ ಇಲ್ಲ.
ಸರಿ
ಹಾಗಾಗಿ ಅವರಿಗೆ ತಿಳುವಳಿಕೆ ಹೇಳಿ ಮ- ವೈದ್ಯರ, ಕುಟುಂಬ ವೈದ್ಯರ ನೆರವಿನಿಂದ ಅವರಿಗೆ ಆಗುವ ಅನಾಹುತಗಳ ಬಗ್ಗೆ ಹೇಳ್ಬೇಕು.
ಚಿಕಿತ್ಸೆ ಕೊಡಿಸಿ, ಸಕಾಲಕವಾಗಿ ಚಿಕಿತ್ಸೆ ಕೊಡಿಸಿ ಅಂತ. ತುಂಬಾ ತುಂಬಾ ಧನ್ಯವಾದಗಳು ಸರ್, ತುಂಬಾ ತುಂಬಾ ಧನ್ಯವಾದಗಳು.
ಚಿಕಿತ್ಸೆ ಕೊಡ್ಬೇಕು.
ನಮಸ್ಕಾರ.